ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಆಕಸ್ಮಿಕ ಬೆಂಕಿ ತಗುಲಿ ನಲವತ್ತೈದರಿಂದ ಐವತ್ತು ಬಣವಿ ಸುಟ್ಟು ಭಸ್ಮ. ಶಿರಹಟ್ಟಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ರೈತರು ದನಕರುಗಳಿಗೆ ಮೇಯಿಸಲು ವರ್ಷಾನುಗಟ್ಟಲೆ ಹೊಟ್ಟು ಮೇವು ಕೂಡಿಟ್ಟು ಬಣವಿಗಳನ್ನು ನಿರ್ಮಿಸುತ್ತಾರೆ. ಆದರೆ ಏಕಾಏಕಿ ನಲವತ್ತೈದರಿಂದ ಐವತ್ತು ಬಣವಿಗಳಿಗೆ ಆಕಸ್ಮಿಕ ಬೆಂಕಿ ತಗುಲಿ ಸುಟ್ಟು ಭಸ್ಮವಾಗಿವೆ. ಅದರಲ್ಲಿ ಐದು ದನ ಕರು ಮತ್ತು ಸೆಡ್ಡು ಸುಟ್ಟು ಅದರಲ್ಲಿ ಇಟ್ಟಿದ್ದ ಅರವತ್ತು ಚೀಲ ದವಸ ಧಾನ್ಯ ಬೆಂಕಿ ತಗುಲಿ ಸುಟ್ಟು ಹೋಗಿವೆ. ಅಗ್ನಿ ನಂದಿಸಲು ನಾಲ್ಕು ಅಗ್ನಿಶಾಮಕ ದಳದ ವಾಹನಗಳನ್ನು ಕರೆಯಿಸಿ ಬೆಂಕಿಯನ್ನು ಆರಿಸಲು ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸ ಪಟ್ಟರು. ರೈತರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸರ್ಕಾರದಿಂದ ಸೂಕ್ತ ಪರಿಹಾರ ಒದಗಿಸಬೇಕೆಂದು ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. Veeresh Gugari, Bheem Dhwani News seven.
ಹ್ಞೂ ಹ್ಞೂ.
ನಮ್ಮ ಮನೆ ಅಂತೇನೆ ಆ ಲಕ್ಷ್ಮ್ಯಾಗ ಹೇಳಿಲ್ಲ, ಅದು ಅವ್ರ ಮನೆ ಕಡೆಗೆ ಹೊಡೆದಿಲ್ಲ. ನನ್ನ ಎಮ್ಮೆ ಹುಚ್ಚು ಹೊಡೆದೆ ಸಿಕ್ಕ ಇನ್ನು ಇವತ್ತಾದ್ರೆ.